ಪುಟ್ಟ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಈ ತೊಂದರೆಗಳು ಬರ್ತಾ ಇದೆ ಅಂತ. ನಾನೀಗ ಮಕ್ಕಳಿಂದ ಪ್ರಾರಂಭವಾಗುವುದಾದರೆ ಸಣ್ಣ ಮಕ್ಕಳಲ್ಲಿ ಕಣ್ಣಿನ ಸಮಸ್ಯೆಗಳು ಯಾವುದೆಲ್ಲ ಸಮಸ್ಯೆಗಳು ಬರ್ಬೋದು?
ಓಕೆ, ಈಗ ನಾವೀಗ ಡಿವೈಡ್ ಮಾಡೋದಂತಿದ್ರೆ ಕೋವಿಡ್ನ ಮುಂಚೆ ಹೇಗಿತ್ತು, ಕೋವಿಡ್ನ ನಂತರ ಅದು Covid has brought a big revolution in this ನಮ್ಮದು ಈ ಕಣ್ಣಿನ ಸಮಸ್ಯೆಗಳಲ್ಲಿ.
ಹ್ಞೂ okay, ಖಂಡಿತ. ಹಾಂ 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 ಹಾಂ
ಈಗ ಕೋವಿಡ್ ಮಾತ್ರ ಅಂತಲ್ಲ, ಈಗ ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆ ಏನಾಗ್ತಿತ್ತು ಅಂತ ಹೇಳಿದ್ರೆ, ಈ ಮಕ್ಕಳು ಅಂದರೆ ನಮ್ಮ ಏಜ್ನವರಾಗಲಿ ಅದರಿಂದ ಮುಂಚಿನವರಾಗಲಿ ಹೆಚ್ಚು ಹೊರಗಡೆ ಆಟ ಆಡ್ತಾಯಿದ್ರು.
ಹ್ಞೂ
ಆ ಮೊಬೈಲ್ ಅನ್ನುವಂಥ ಒಂದು ಉಪಕರಣ ಬಂದಿರಲಿಲ್ಲ ಆಯಿತು.
ಬಂದಿರಲಿಲ್ಲ.
ಮೊಬೈಲ್ ಆಗಲಿ ಕಂಪ್ಯೂಟರ್ ಲ್ಯಾಪ್ಟಾಪ್ಗಳೆಲ್ಲ ಭಾಳಷ್ಟು ಕಮ್ಮಿ ಇತ್ತು.
ಹ್ಞೂ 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 ಹ್ಞೂ
ಸೊ ಆದ ಕಾರಣ ಹೆಚ್ಚು ನಾವು ಆಟ ಆಡಲಿಕ್ಕೆ ಹೋಗ್ತಿದ್ವಿ ಹೊರಗಡೆ.
ಖಂಡಿತ ಖಂಡಿತ.
ಆಗ ನಮಗೆ ಆದಷ್ಟು ದೂರದ್ದು ನೋಡಲಿಕ್ಕೆ problem ಏನು ಆಗ್ತಿರಲಿಲ್ಲ.
ಹ್ಞೂ ಹ್ಞೂ
ಈಗ ನಾವು ಈ ಮೊಬೈಲ್ ಮತ್ತು ಕಂಪ್ಯೂಟರ್ ಬಂದ ಕಾರಣ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮದು ದೃಷ್ಟಿ ಏನಿದೆ ಈ ಮೊಬೈಲ್ ಮತ್ತು ಲ್ಯಾಪ್ಟಾಪ್ ನೋಡುವುದರಲ್ಲಿ ಮಾತ್ರ ಆಯಿತು, ಬಹಳ ಹತ್ತಿರದ್ದು ಮಾತ್ರ ಆಗ್ತಾ ಇದೆ, ದೂರದ್ದು ನಮ್ಮದು ತುಂಬ problem ಆಗ್ತಿದೆ.
ಹಾಂ ಹ್ಞೂ ಹ್ಞೂ ಬಹಳ ಹತ್ತಿರದ. ಹ್ಞೂ
ಇದಕ್ಕೆ ಮಯೋಪಿಯಾ ಅಂತ ಹೇಳ್ತಾರೆ.
ಓಕೆ. ಹಾಂ ಹಾಂ ಹಾಂ
ಸೊ ಮಕ್ಕಳಲ್ಲಿ ಇನ್ನೊಂದು problem ಏನಂತ ಹೇಳಿದರೆ, ಮಕ್ಕಳಿಗೆ ಮಯೋಪಿಯಾ ಇದ್ರೆ ಅಂದರೆ ಹತ್ತಿರದ್ದು ಚೆನ್ನಾಗಿ ಕಾಣ್ತದೆ, ದೂರದ್ದು ನೋಡಲಿಕ್ಕೆ ಕಷ್ಟ ಆಗ್ತದೆ.
ಹ್ಞೂ ಹ್ಞೂ
ಬಟ್ ಅವರಿಗೆ ಅದನ್ನು ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಆಗೋದಿಲ್ಲ, ಹೇಳಲಿಕ್ಕೆ ಆಗೋದಿಲ್ಲ.
ಖಂಡಿತ ಹೌದು.
ಯಾಕಂತೇಳಿದ್ರೆ ಅವರೇನು ಚೆಕಪ್ಪಿಗೆ ಹೋಗುದಿಲ್ಲ ಅಥವಾ ಅವರೇನು ಕಣ್ಣು ಮುಚ್ಚಿ ಇದು ಕಾಣ್ತದಾ ಇಲ್ವಾ ಅಂತ ಹೇಳಿಕೊಂಡು ಏನು ನೋಡಲಿಕ್ಕೆ ಹೋಗುದಿಲ್ಲ. ಆದ ಕಾರಣ ಏನಾಗ್ತದೆ, ದೂರದೃಷ್ಟಿ ತನ್ನಷ್ಟಕ್ಕೆ ಕಮ್ಮಿ ಆಗ್ತಾ ಹೋಗ್ತದೆ, ಖಾಲಿ ಹತ್ತಿರದ್ದು ಮಾತ್ರ ದೃಷ್ಟಿ ಇರ್ತದೆ.
ಹಾಂ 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 ಓಕೆ.
ಇದರಲ್ಲಿ ಏನಾಗ್ತದೆ problem ಏನಂತ ಹೇಳಿದರೆ, ಒಂದು ಆಂಬ್ಲಯೋಪಿಯಾ ಅಂತ ಹೇಳಿಕೊಂಡೊಂದು ಕಂಡೀಷನ್ ಇದೆ.
ಹ್ಞೂ
ಆಂಬ್ಲಯೋಪಿಯಾ ಅಂತ ಹೇಳಿದರೆ ಈಗ ನಮ್ಮ ಇಡೀ ಬಾಡಿ ಮತ್ತು ಮೆದುಳು ಹದಿನೆಂಟು ವರ್ಷ ತನಕ ಆದಷ್ಟು ಬೇಗ ಬೆಳೀತಾ ಹೋಗ್ತದೆ.
ಹ್ಞೂ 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 ಹಾಂ ಹಾಂ
ಹದಿನೆಂಟು ಇಪ್ಪತ್ತು ವರ್ಷದ ನಂತರ ಆ ಬೆಳವಣಿಗೆ ಸಾಧಾರಣ ಒಂದು ಹಂತದ ಮಟ್ಟಿಗೆ ಬಂದಿರ್ತದೆ.
ಬಂದಿರ್ತದೆ.
ಸೊ ಈಗ ನಾವು ಈ ಹದಿನೆಂಟು ವರ್ಷ ತನಕ ಏನು ಬೆಳವಣಿಗೆ ಆಗ್ತದೆ, ಅದರಲ್ಲಿ ನಾವು ಎಂತೆಲ್ಲ ನಾವು ಕಲಿತೇವೆ, ಎಂತೆಲ್ಲ ಸ್ಟಿಮ್ಯುಲಸ್ ನಾವು ನಮ್ಮ ಬಾಡಿಗಾಗಲಿ ನಮ್ಮ ಬ್ರೈನಿಗಾಗಲಿ ನಾವು ಕೊಡ್ತೇವೆ, ಅದು ಅತ್ಯ ಅತ್ಯಗತ್ಯ ಬೀಳ್ತದೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಈಗ ನಾನೀಗ ಕಂಪ್ಯೂಟರ್ ಮೊಬೈಲ್ ಅಥವಾ ಕಂಪ್ಯೂಟರ್ನೇ ನೋಡಿಕೊಳ್ತಾ ಹೋಗಿದ್ರೆ ದೂರದ್ದು ಏನು ನೋಡುವುದಿಲ್ಲ ಅಥವಾ ಆಡಲಿಕ್ಕೆ ಹೋಗುದಿಲ್ಲ ಅಂತ ಏನಾಗ್ತದೆ ಅಂತ ಹೇಳಿದ್ರೆ ನನ್ನದು ದೃಷ್ಟಿ ಖಾಲಿ ಇಷ್ಟಕ್ಕೆ ಮಾತ್ರ ಇರ್ತದೆ, ದೂರದ್ದು ಏನು ನೋಡ್ಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ ಓಕೆ.
ಇದನ್ನು ನೀವು ಹದಿನೆಂಟು ವರ್ಷದ ಒಳಗಡೆ ನಾವು ಗುರುತುಪಡಿಸಿದ್ರೆ ಇದನ್ನು, ಆ ಡಿಸೀಸನ್ನು ಯಾವಾಗಾದರೂ ನಾವು ಅದನ್ನು ಕಂಡು ಹಿಡ್ಕೊಂಡ್ರೆ, ನಾವು ಅದನ್ನು treatment ಕೊಟ್ಟರೆ ನಾವು ಆ ದೂರದೃಷ್ಟಿಯನ್ನು ಸರಿ ಮಾಡಲಿಕ್ಕೆ ಆಗ್ತದೆ.
ಹ್ಞೂ ಹ್ಞೂ ಆಗುತ್ತೆ.
ಇಲ್ಲದಿದ್ದರೆ ನಾವು ಅದೊಂದು ವೇಳೆ ಆ ದೂರ ಇದು ಯಾವುದು ಆ ದೃಷ್ಟಿ ದೂರದ್ದು ನಮಗೆ ನೋಡ್ಲಿಕ್ಕೆ ಆಗಲಿಲ್ಲ ಅಥವಾ ಅದನ್ನು ನಾವು ಕಂಡು ಹಿಡಿಲಿಲ್ಲ ಅಂತ ಹೇಳಿದರೆ ಆ ಆಂಬ್ಲಯೋಪಿ ಅಂತ ಏನಿದೆ ಅದು ಸೆಟ್ ಆಗ್ತದೆ.
ಹ್ಞೂ ಹ್ಞೂ
ಸೊ ನಾವು ಮತ್ತೆ ಅದರ ನಂತರ ಅದು ಆ ಹದಿನೆಂಟು ವರ್ಷದ ನಂತರ ನೀವು ಯಾರಾದರೂ ನಮ್ಮ ಒ ಪಿ ಡಿಗೆ ಬಂದು ಅಥವಾ ಡಾಕ್ಟರ್ನ ಕನ್ಸಲ್ಟ್ ಆಗಿ ನಮಗೆ ದೂರದ ದೃಷ್ಟಿ ಸರಿಯಾಗಿ ಕಾಣಿಸಬೇಕು ಅಂತ ಹೇಳಿದ್ರೆ ಏನು ಮಾಡಲಿಕ್ಕೆ ಆಗೋದಿಲ್ಲ.
ಏನು ಮಾಡಲಿಕ್ಕೆ ಆಗೋದಿಲ್ಲ.
ಸೊ ಇದೊಂದು very important condition amblyopia.
ಖಂಡಿತ ಖಂಡಿತ ಹೌದು.
Most common amblyopia ಅಂತ ಹೇಳಿದ್ರೆ ಈಗ ಮಯೋಪಿಯ ಮಯೋಪಿಯದಿಂದಾಗಿ ಬರುವಂಥದ್ದು.
ಹ್ಞೂ ಹ್ಞೂ
ಮತ್ತು ಈಗಿನ ಮಕ್ಕಳಲ್ಲಿ ಒಂದು cylindrical power astigmatism, cylindrical astigmatism ಅಂತ ಹೇಳಿಕೊಂಡು ಸಹ ಇದೆ. ಸೊ ಇದು ಸಹ ಒಂದು type of refractive error.
ಹಾಂ ಅಂದರೆ cylindrical ಅಂತ ಹೇಳಿದರೆ ಅವರಿಗೆ ಏನಾಗುತ್ತೆ?
So cylindrical ಅಂತ ಹೇಳಿದ್ರೆ ಈಗ ನಮ್ಮ ನಮ್ಮ ಕಣ್ಣು ಕಣ್ಣೊಂದು ಕವರಿಂಗ್ ಬಾಲ್ನಾಗಿದೆ.
ಹಾಂ
ಸೊ ನಮ್ಮ ಈ ಆಫ್ಥಾಲ್ಮಾಲಜಿ ಕಣ್ಣಿನಲ್ಲಿ ನಮಗೆ ಈ ಭಾಗಗಳಿಗಿಂತ ಜಾಸ್ತಿ ಫಿಸಿಕ್ಸ್ನಲ್ಲಿ ಫಿಸಿಕ್ಸ್ ಜಾಸ್ತಿ ಇನ್ವಾಲ್ವ್ ಆಗಿದೆ. ಈಗ ನಮ್ಮ ಕಣ್ಣಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಪಾರ್ಟ್ ನಮಗೀಗ ದೂರದ, ಈಗ ನಾನು ಕ್ಯಾಮರಾ ನೋಡ್ತಾ ಇದ್ದೇನೆ, ಸೊ ನನಗೆ ಕ್ಯಾಮರಾ ಕರೆಕ್ಟಾಗಿ ಕಾಣಬೇಕು ಅಂತ ಇದ್ದರೆ ನಮ್ಮ ಕಣ್ಣಲ್ಲಿ ಒಂದು ಕಾರ್ನಿಯಾ ಅಂತಿದೆ, ಒಂದು ಲೆನ್ಸ್ ಅಂತಿದೆ, ಇನ್ನೊಂದು ರೆಟಿನಾ ಅಂತಿದೆ.
ಓಹೋ. ಹ್ಞೂ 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 ಹೌದು. ಹ್ಞೂ ಹ್ಞೂ ಹಾಂ ಓಕೆ.
ಇದು ಮೂರು ಭಾಗಗಳಿದೆ. ಈ ಮೂರು ಭಾಗಗಳಿಗೆ ಒಂದು ಕರೆಕ್ಟ್ ಆದಂತಹ ಶೇಪ್, ಒಂದು ಸೈಜ್ ಮತ್ತು ಗ್ಲಾಸ್ನಾಗಿರುವಂಥ ಟ್ರಾನ್ಸ್ಪರೆನ್ಸಿ, ಇದು ಮೂರು ಬೇಕು.
ಹ್ಞೂ ಹಾಂ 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 ಹಾಂ
ಒಂದು size, shape, transparency.
Okay
so ಈ ಕರೆಕ್ಟಾಗಿ ಆ ಸೈಜ್, ಶೇಪ್ ಹಾಗೂ ಅದು ಗ್ಲಾಸ್ನಾಗೆ ಟ್ರಾನ್ಸ್ಪರೆಂಟ್ ಆಗಿದ್ದರೆ ಮಾತ್ರ ನನಗೆ ಆ ಹೊರಗಿಂದ, ಈಗ ನಾನೊಂದು ಆ ಡೋರ್ ನೋಡ್ತಾ ಇದ್ದರೆ ಅಥವಾ ಕ್ಯಾಮರಾ ನೋಡ್ತಾ ಇದ್ದರೆ ಅದರಿಂದ ಬರುವಂಥ ಕಿರಣಗಳು ಸರಿಯಾಗಿ ಬೀಳಬೇಕಂತಿದ್ರೆ ಆ ಈ ಮೂರಿದ್ದು ಸಹ size, shape, transparency correct ಆಗಿರಬೇಕು.
okay okay okay
ಆ size, shape, transparency ಒಂದು ಚೂರು ಮೇಲೆ ಕೆಳಗಾದರೂ ಸಹ ನಮಗೆ ಅದು ಆ ಸೂರ್ಯದ ಕಿರಣಗಳು ಅಥವಾ ಏನು ನಮ್ಗೆ ಹೊರಗಿಂದ ನೋಡ್ತಿದ್ದೇವೆ ಆ ಕಿರಣಗಳು ಏನು ಬರ್ತಿದೆ ಅದು ಡೈರೆಕ್ಟಾಗಿ ನಮಗೆ ಕರೆಕ್ಟ್ ಕಾಣೋದಿಲ್ಲ. ಸೊ ಇದರಲ್ಲಿ ಒಂದು ಮಯೋಪಿಯಾ ಅಂತ ಹೇಳುವಂಥದ್ದು.
okay ಹಾಂ ಹಾಂ
ಈಗ ಕಣ್ಣಿನ ನರ ಅಂತ ಹೇಳಿದರೆ ರೆಟಿನಾ ಅಂತ ಹೇಳ್ತೇವೆ ನಾವು.
ಹ್ಞೂ ಹ್ಞೂ
ಸೊ ಆ ಕಣ್ಣಿನ ರೆಟಿನಾಕ್ಕೆ ನಾವು ಹೊರಗಿಂದ ನೋಡುವಂಥ ಕಿರಣಗಳು ಕರೆಕ್ಟ್ ಆ ರೆಟಿನಕ್ಕೆ ಬೀಳಬೇಕು.
ಹ್ಞೂ ಹ್ಞೂ
ಈಗ ಒಂದು ವೇಳೆ ಕಣ್ಣಿನ ಆ ರೆಟಿನಕ್ಕಿಂತ ಮುಂದೆ ಬಿದ್ದರೆ ಅದಕ್ಕೆ ಮಯೋಪಿಯಾ ಅಂತ ಹೇಳ್ತೇವೆ.
ಹಾಂ ಓಹೋ ಹೋ
ಕಣ್ಣಿನ ರೆಟಿನಾಗಿಂತ ಹಿಂದೆ ಬಿದ್ದರೆ ಅದಕ್ಕೆ ಹೈಪರ್ ಮೆಟ್ರೋಪಿಯಾ ಅಂತ. ಈಗ ಮಯೋಪಿಯಾ ಅಂತ ಹೇಳಿದ್ರೆ ಹತ್ತಿರದ್ದು ಮಾತ್ರ ಕಾಣುವುದು, ದೂರದ್ದು ಕಾಣುವುದಿಲ್ಲ.
ಓಕೆ, ಅಂದರೆ ದೂರದೃಷ್ಟಿ ಇಲ್ಲ.
ಹೈಪರ್ ಮೆಟ್ರೋಪಿಯಾ ಅಂತ ಹೇಳಿದ್ರೆ ದೂರದ್ದು ಕಾಣ್ತದೆ, ಹತ್ತಿರದ್ದು ಕಷ್ಟ ಆಗ್ತದೆ ಅಂತ ಹೇಳಿಕೊಂಡು.
ಓಕೆ
ಇನ್ನೊಂದು problem ಅಂತ ಹೇಳಿದ್ರೆ ಆಸ್ಟಿಗ್ಮ್ಯಾಟಿಸಮ್, ಸಿಲಿಂಡ್ರಿಕಲ್ ನಾನು ಹೇಳಿದಾಗ ಆಸ್ಟಿಗ್ಮ್ಯಾಟಿಸಮ್, ಅದಕ್ಕೆ treatment is cylindrical lenses ಅಂತ ಹೇಳಿ ಕೊಡುವಂಥದ್ದು. ಸೊ ಇದರಲ್ಲಿ ಮುಂದೆ ಹಿಂದೆ ಅಂತಲ್ಲ, ಒಟ್ರಾಸಿ ಬೀಳ್ತದೆ.
ಓಕೆ
ಇದು ರೆಟಿನಕ್ಕೆ ಸಹ ಮುಂದೆ ಸಹ ಬೀಳುವುದಿಲ್ಲ, ಹಿಂದೆ ಸಹ ಬೀಳುದು, ಆಚೆ ಈಚೆ ಎಲ್ಲೋ ಎರಡು ಆಕ್ಸಿಸ್ ಅಂತ ಇದೆ, ಅದು ತುಂಬ ಟೆಕ್ನಿಕಲ್ ಆಗ್ತದೆ, but it it is not falling on the retina ಅಂತ, ನರದ ಮೇಲೆ ಕರೆಕ್ಟಾಗಿ ಬೀಳ್ತಾ ಇಲ್ಲ, ಆಚೆ ಈಚೆ ಬೀಳ್ತಾ ಇದೆ.
ಹ್ಞೂ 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 ಓಕೆ ಹಾಂ ಓಕೆ ಓಕೆ ಖಂಡಿತ ಖಂಡಿತ ಖಂಡಿತ.
ಸೊ ಇದು ಈಗ ಸ್ವಲ್ಪ ಜಾಸ್ತಿ ಆಗ್ತಿದೆ, ಸಿಲಿಂಡ್ರಿಕಲ್ ಅಥವಾ astigmatic power.
ಹಾಂ ಹಾಂ
So myopia, astigmatism, ಇದು ಎರಡರಿಂದಾಗಿ ಬರುವಂಥದ್ದೇ ಆಂಬ್ಲಯೋಪಿಯಾ ಅಂತ ಹೇಳಿಕೊಂಡು.
ಓಕೆ
ಸೊ ಇದು ಮಕ್ಕಳಲ್ಲಿ ಆದಷ್ಟು ಇರುವಂಥದ್ದು. ಸೊ ಆದಷ್ಟು ಈಗ ಏನು ಮಾಡ್ತಿದ್ದಾರೆ ದೊಡ್ಡ ದೊಡ್ಡ ಶಾಲೆಗಳಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಕೆಲವೊಂದು ಹಾಸ್ಪಿಟಲ್ನವರು, ಕೆಲವೊಬ್ಬರು ಕ್ಯಾಂಪ್ ಇವರಿಂದ ದೊಡ್ಡ ನೇತ್ರ ಇವರು ಡಾಕ್ಟರ್ಗಳೇ ಬಂದು ಚೆಕ್ ಮಾಡ್ತಾ ಇದ್ದಾರೆ, ಒಂದು ಕ್ಯಾಂಪ್ನ ಹಾಗೆ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಓಕೆ ಓಕೆ
ಸೊ ಅದರಲ್ಲಿ ಸ್ಟೂಡೆಂಟ್ಸ್ಗಳ ಅಥವಾ ಮಕ್ಕಳ ವಿಷನ್ ಚೆಕ್ ಮಾಡ್ತಾರೆ. ಸೊ ಆಗ ವಿಷನ್ ಚೆಕ್ ಮಾಡುವಾಗ ಏನಾದರೂ ಡಿಫೆಕ್ಟ್ ಇದ್ದರೆ ಅವರು ಆಗಾಗಲೇ ಟೀಚರ್ಗಳಿಗೆ ಹೇಳಿ ಆಗಿರ್ತದೆ.
ಹಾಂ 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 ಹಾಂ
ಸೊ ಅದನ್ನು ಅವರು ನಿರ್ಲಕ್ಷ್ಯ ಮಾಡಬಾರ್ದು. ಟೀಚರ್ಗಳು ಆಲ್ರೆಡಿ ಹೇಳಿ ಆಗಬೇಕು, ಯಾರಿಗೆ ಅವರ ಪೇರೆಂಟ್ಸಿಗೆ ತಿಳಿಸಬೇಕು, ಹೀಗೆ ಹೇಗೆ ನಿಮ್ಮ ಮಕ್ಕಳಿಗೆ ಕಾಣ್ತಾ ಇಲ್ಲ, ಸೊ ಇಮಿಡಿಯೇಟ್ ಆಗಿ ಹೋಗಿ ಯಾವುದಾದ್ರೂ ನೇತ್ರ ಇದಕ್ಕೆ ಡಾಕ್ಟರ್ಗಳಿಗೆ ತೋರಿಸಿಬಿಟ್ರೆ ಒಳ್ಳೆಯದು ಅಂತ ಹೇಳ್ಕೊಳ್ಳುವಂಥ ಒಂದು ಇದನ್ನು ನಿಟ್ಟಿನಲ್ಲಿ ಹೇಳುವಂಥದ್ದು.
ಹ್ಞೂ ಓಕೆ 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 ಅದು ಬಹಳ ಉತ್ತಮವಾದಂಥ ವಿಧಾನ. ಯಾಕಂತ ಹೇಳಿದರೆ ಪರ್ಟಿಕ್ಯುಲರ್ಲಿ ಕಾಲೇಜುಗಳು ಅಥವಾ ಇನ್ಸ್ಟಿಟ್ಯೂಷನ್ಗಳು ಇಂತಹ ಒಂದು ವ್ಯವಸ್ಥೆಯನ್ನು ಮಾಡಿದರೆ ಮಕ್ಕಳಿಗೆ ಕೂಡ ಒಂದು ಮಕ್ಕಳ ಪೋಷಕರಿಗೆ ಗೊತ್ತಾಗುತ್ತೆ. ಈಗ ಒಂದು ವೇಳೆ ಯಾವುದು ನೀವು ಈಗ ನೀವು ಹೇಳಿದರೆ ಕೆಲವು ವೈದ್ಯರು ಹೋಗ್ತಾರೆ, ಅಲ್ಲಿ ಹೋಗಿ ಮಾಡ್ತಾರೆ ಅಂತ, ಹಾಗೆ ಏನು ಮಾಡದೆ ಇದ್ದಲ್ಲಿ ಕೂಡ ಈ ಆಂಬ್ಲಿಯೋಪಿಯಾ ಬಂದಿದೆ ಅನ್ನೋದನ್ನು ಅವರಿಗೆ ಹೇಗೆ ಗೊತ್ತಾಗುತ್ತೆ ಮಕ್ಕಳಲ್ಲಿ?
ಈಗ ಮಕ್ಕಳಲ್ಲಿ ಹೆಚ್ಚಿನಾಗಿ ಮಕ್ಕಳು ಯಾರು ಹೇಳಲಿಕ್ಕೆ ಹೋಗುವುದಿಲ್ಲ.
ಹಾಂ ಹಾಂ
ನನಗೆ ಕಾಣುವುದಿಲ್ಲ ಅದು ಇದು ಅಂತ ಹೇಳಿಕೊಂಡು ಅಂತ ಹೇಳಿದ್ರೆ ಅವರು ಒಂದ ಈಗ ನೋಡಿ, ನಮಗೆ ನಾವು ಚೆಕ್ ಮಾಡುವಾಗ ಒಂದು ಟೆಕ್ನಿಕಲ್ ಅಂತ ಹೇಳಿದರೆ ಒಂದು ಸ್ನೆಲೆನ್ಸ್ ಚಾರ್ಟ್ ಅಂತ ಇರ್ತದೆ.
ಹಾಂ, ಹೌದು ಹೌದು ಹೌದು,
ಆ ಸ್ನೆಲೆನ್ಸ್ ಚಾರ್ಟಲ್ಲಿ ನಾವು ಅಂದರೆ ಹೆಚ್ಚಿನವರು ಹೋಗಿರ್ಬೋದು, ಒಂದು ಫಾರ್ಟಿ ಫಾರ್ಟಿ ಫೈವ್ ಇಯರ್ಸ್ ನಂತವ್ರ ನಂತರ ನಂತವರು ಎಲ್ಲರೂ doctor ಹತ್ರ ಒಂದು ಆಫ್ಥಲ್ಮಾಲಜಿಸ್ಟ್ ಹತ್ರ ಹೋಗಿರ್ತಾರೆ.
ಖಂಡಿತ, ಹೌದು ಹೌದು
ಸೊ ಅಲ್ಲಿ ನಾವು ಚೆಕ್ ಮಾಡುವಾಗ ಮೇಲಿಂದ ಕೆಳಗೆ ತನಕ ಒಂದೊಂದು ಲೈನ್ ಓದಲಿಕ್ಕೆ ಹೇಳ್ತಾರೆ, ಎ ಬಿ ಸಿ ಡಿ ಅಥವಾ ಒಂದು ಗೀಟು ಬಂದಿದ್ದದ್ದು ಓದಲಿಕ್ಕೆ ಹೇಳ್ತಾರೆ.
ಹೌದು, ಹ್ಞೂ ಹ್ಞೂ,
ಸೊ ಅದರಲ್ಲಿ ನಾವು ಖಾಲಿ ಒಂದು ಅಥವಾ ಎರಡು ಲೈನ್ ಅಲ್ಲ, ಲಾಸ್ಟ್ ಲೈನ್ ತನಕ ಸಹ ಓದಲಿಕ್ಕೆ ಆಗಬೇಕು.
ಹಾಂ,
ಸೊ ಹಾಗಿರುವಾಗ ಮಾತ್ರ ನಮ್ಮ ದೃಷ್ಟಿ ಸರಿ ಉಂಟು ಅಂತ ಹೇಳಿಕೊಂಡು ಅರ್ಥ.
ಖಂಡಿತ,
ಈಗ ಲಾಸ್ಟ್ ಲೈನ್ ತನಕ ಓದಲಿಕ್ಕೆ ಆಗದಿದ್ರೆ ನಮ್ಮ ದೃಷ್ಟಿಯಲ್ಲಿ ಏನೋ ಸ್ವಲ್ಪ problem ಉಂಟು ಅಂತ ಹೇಳಿಕೊಂಡೇ ಇರುವಂಥದ್ದು.
ಹ್ಞೂ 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 ಹ್ಞೂ,
ಈ ಸೂಕ್ಷ್ಮವಾಗಿರುವಂಥ ಲಾಸ್ಟ್ ಲೈನ್ ತನಕ ಓದಲಿಕ್ಕೆ ಆಗ್ತದೆ ಇಲ್ಲ ಅಂತ ಹೇಳಿಕೊಂಡು ಯಾವ ಮಕ್ಕಳು ಹೇಳುವುದಿಲ್ಲ. ಈಗ ಒಂದು ಹತ್ತು ಜನರಲ್ಲಿ ಐದು ಮಕ್ಕಳು ಬರ್ತಾರೆ.
ಓಹೋ, ಓಕೆ,
ಐದು ಮಕ್ಕಳು ತನ್ ಅವರೇ ಹೇಳ್ತಾರೆ, ನಮಗೆ ಎರಡನೇ ಬೆಂಚಲ್ಲಿ ಕೂತ್ಕೊಳ್ತೇನೆ, board ಕಾಣುವುದಿಲ್ಲ ಅಂತ ಹೇಳಿಕೊಂಡು, ಅಥವಾ ನನಗೆ ರೊಟೇಷನಲ್ಲಿ ಹಾಕ್ತಾ ಇದ್ದಾರೆ ಕೂತ್ಕೊಳ್ಳಿಕ್ಕೆ, ಕೆಲವೊಂದ್ಸಲ ಲಾಸ್ಟ್ ಬೆಂಚಲ್ಲಿ ಕೂತ್ಕೊಳ್ತೇನೆ ಆಗೋದಿಲ್ಲ, ಕೆಲವೊಮ್ಮೆ ತಲೆನೋವು ಉಂಟು ಅಂತ ಹೇಳಿಕೊಂಡೆಲ್ಲ ಹೇಳ್ತಾರೆ.
ಕಾಣುವುದಿಲ್ಲ, ಹಾಂ ಹಾಂ ಹಾಂ, ಹ್ಞೂ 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 ಹ್ಞೂ
ಸೊ ಅಂಥವರಾದರೆ ನಮಗೆ ಈಸಿಲಿ ನಮಗೆ ಗೊತ್ತಾಗ್ತದೆ ಹೀಗೆ ಹೇಗೆ ಅಂತ ಹೇಳಿ ಅವರು ಕರ್ಕೊಂಡು ಬರ್ತಾರೆ, ಪೇರೆಂಟ್ಸ್ ಅವರು ಅವರನ್ನು ಸ್ಟೂಡೆಂಟ್ಸ್ ಇವರ ಮಕ್ಕಳನ್ನು ಕರ್ಕೊಂಡು ಬರ್ತಾರೆ.
ಹ್ಞೂ ಹ್ಞೂ ಗೊತ್ತಾಗುತ್ತೆ, ಹಾಂ ಹಾಂ,
ಬಟ್ ಉಳಿದ ಐದು ಪರ್ಸೆಂಟ್ ಅಂದರೆ ಫಿಫ್ಟಿ ಪರ್ಸೆಂಟ್ ಜನರಿಗೆ ಆ ಲಾಸ್ಟ್ ಎರಡು ಮೂರು ಲೈನ್ ಆದರೂ ಸಹ, because ಅದು ಸಹ ಅತ್ಯಗತ್ಯ. ಈಗ ನಮಗೆ ಖಾಲಿ ಒಂದೆರಡು ಮೂರು ಲೈನ್ ಮಾತ್ರ ಅಲ್ಲ, ನಮ್ಮದು ನಾನು ಹೇಳಿದ ಹಾಗೆ ಬೆಳವಣಿಗೆ ಹೋದ ಹಾಗೇನೆ ನಮಗೆ ಸೂಕ್ಷ್ಮವಾಗಿ ನೋಡುವಂಥದ್ದು ಸಹ ಬೇಕಾಗ್ತದೆ.
ಖಂಡಿತ ಖಂಡಿತ, ಹಾಂ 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 ಹಾಂ,
ಸೊ ಅದನ್ನು ನೋಡಲಿಕ್ಕೆ ಸ್ವಲ್ಪ ಇದಾಗ್ತದೆ. ಬಟ್ ಫಿಫ್ಟಿ ಪರ್ಸೆಂಟ್ ಜನ ಬರ್ತಾರೆ.
ಹ್ಞೂ ಹ್ಞೂ,
ಯೂಶ್ವಲಿ problem ಏನಂತ ಹೇಳಿದ್ರೆ ದೂರದ್ದು ಕಾಣುವುದಿಲ್ಲ ಅಥವಾ ಸ್ವಲ್ಪ ತಲೆನೋವು ಅಂತ ಹೇಳಿಕೊಂಡಿರ್ತಾರೆ ಸ್ಟೂಡೆಂಟ್ಗಳು, ಮಕ್ಕಳು.
ಹಾಂ ಹಾಂ ಹಾಂ,
ಸೊ ಆಗ ಬೇಗನೆ ಒಂದ್ಸಲ ಕರ್ಕೊಂಡು ಬಂದರೆ ಒಳ್ಳೆಯದು ಆಫ್ಥಲ್ಮಾಲಜಿಸ್ಟ್ ಹತ್ರ, ನೇತ್ರ ತಜ್ಞರ ಹತ್ರ.
ಓಕೆ ಓಕೆ ಓಕೆ. ಹೆತ್ತವರು ಇದನ್ನು ಗಮನಿಸಬೇಕು. ಯಾಕಂತ ಹೇಳಿದರೆ ಮಕ್ಕಳಲ್ಲಿ ಕಾಣುವಂತಹ ಈ ಸಮಸ್ಯೆಗಳನ್ನು ಅದನ್ನು ಹೆಚ್ಚಾಗುವ ಹಾಗೆ ಮಾಡದೆ ಪ್ರಾಥಮಿಕ ಹಂತದಲ್ಲಿ, ಅಂದರೆ ಒಂದು ಅವರು ಶಾಲೆಯಲ್ಲಿ ನೀವೇನು ಹೇಳಿದರೆ ಹದಿನೆಂಟು ವರ್ಷದ ನಂತರ ಅದು ಕಷ್ಟ ಆಗುತ್ತೆ ಅಂತ, ಅಂದರೆ ಐದು ವರ್ಷದ ನಂತರ ಯಾವಾಗ ಅವರೊಂದು ಶಾಲೆಗೆ ಸೇರ್ತಾರ ಆ ಆ ಸಮಯದಿಂದಲೇ ಅವ್ರು ನೋಡ್ತಾ ಇರಬೇಕು ಮಕ್ಕಳಿಗೆ ಹೇಗೆ ಅವರ ದೃಷ್ಟಿ ಕರೆಕ್ಟ್ ಇದೆ ಇಲ್ವಾ ಅಂತ. ಅದಕ್ಕೆ ಮುಖ್ಯವಾದ ಕಾರಣ ನೀವು ನಾವೀಗ ಹೇಳಿದಾಗೆ ಮೊಬೈಲನ್ನು ಇತ್ತೀಚಿನ ದಿನಗಳಲ್ಲಿ ಎಲ್ಲ ಮೊಬೈಲ್ ಆನ್ಲೈನ್ ಕ್ಲಾಸ್ ಅಂತ ಹೇಳಿಕೊಂಡು ಅದು ಕೂಡ ಒಂದು ಕಾರಣ ಆಗಿರ್ಬೋದು ಅಲ್ವಾ doctor?
ಹೌದು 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 ಹೌದು
ಹ್ಞೂ, ಅದು ಕೂಡ ಒಂದು ಕಾರಣ ಆಗಿರ್ಬೋದು. ಓಕೆ, ಈಗ ಆದಷ್ಟು ಇಂತಹ ಸಮಸ್ಯೆಗಳನ್ನು ನಿವಾರಿಸಬೇಕಾದ್ರೆ ಅವರು ಶಾಲಾ ಕಾಲೇಜುಗಳಲ್ಲಿ ಇಂತಹ ವೈದ್ಯರನ್ನು ಕರೆಸಿಕೊಂಡು ಒಂದು ಮಾಡಬೇಕು. ಇಲ್ದಿದ್ರೆ ಪೋಷಕರು ಇವರ ಬಗ್ಗೆ ಗಮನ ಹರಿಸಬೇಕು.
correct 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 correct.
okay okay. ಈಗ ಮತ್ತೊಬ್ಬರು ನನಗೆ ಆಗ ಇದು ಕೇಳಿದರು, ಪ್ರಶ್ನೆ ಕೇಳಿದರು, ಮೆಸೇಜ್ ಹಾಕಿದ್ರು. ಏನು ಅಂತ ಹೇಳಿದರೆ, ಮಕ್ಕಳಲ್ಲಿ ಶಾಲೆಗೆಯಲ್ಲಿ ಅಥವಾ ಇರುವಾಗ ಅಥವಾ ಮನೆಯಲ್ಲಿರುವಾಗ ಕೆಲವು ಸಲ ನಾವೇನು ಎಕ್ಸ್ಟರ್ನಲ್ ಬಾಡಿಯಿಂದ ಕಸ ಏನಾದರೂ ಬೀಳುತ್ತೆ, ಕಣ್ಣಿಗೆ ಕಸ ಬಿದ್ದಾಗ ಬಟ್ಟೆ ಅಥವಾ ಅಂಥದ್ದೇನಾದರೂ ಹಾಕ್ಬೋದಾ ಅಂತ ಕೇಳಿದ್ದಾರೆ.
ಹ್ಞೂ ಈಗ ಕಣ್ಣಿಗೆ ಏನಾದರೂ ಕಸ ಬಿದ್ದರೆ ನೀವು ಇಮಿಡಿಯೇಟ್ ಆಗಿ doctor ಹತ್ರ ಬಂದರೆ ಒಳ್ಳೆಯದು.
ಹ್ಞೂ, ಹಾಂ ಹಾಂ
ಫಸ್ಟ್ ಆಫ್ ಆಲ್ ಅದು ಚಿಕ್ಕ ಮ ಸ್ಟೂಡೆಂಟ್ ಅಂತ ಹೇಳ್ತಿದ್ದೀರಿ, ಚಿಕ್ಕ ಪ್ರಾಯದವರು.
ಹಾಂ, ಹೌದು, ಶಾಲೆಗೆ ಹೋಗುವವರು.
ನೀವೇನು ಮಾಡಬೇಕಂತ ಹೇಳಿದ್ರೆ doctor ಹತ್ರ ಬರೋ ಮುಂಚೆ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ ಒಂದ್ಸಲ ಟ್ಯಾಪ್ ವಾಟರ್ ಅಥವಾ ಕ್ಲೀನ್ ನೀರಲ್ಲಿ ಸ್ವಲ್ಪ ಕಣ್ಣನ್ನು ತೊಳ್ಕೊಂಡು ಇಮಿಡಿಯೇಟ್ ಆಗಿ ಬಂದು ತೋರಿಸಿದರೆ ಒಳ್ಳೆಯದು.
ಹ್ಞೂ ಹ್ಞೂ, ಓಕೆ,
ಸೊ ಹತ್ತಿರದ ಡಾಕ್ಟರ್ಗಳು ನಿಮಗೊಂದು ಸ್ವಲ್ಪ ಲೇಟಾಗಿ ಸಿಗ್ತಾರೆ ಅಥವಾ ಸಿಗ್ತಿಲ್ಲ ಅಂತ ಹೇಳಿದರೆ ಅಟ್ಲೀಸ್ಟ್ ಕಣ್ಣಿಗೊಂದು ಕ್ಲೀನ್ ನೀರಲ್ಲಿ, ಕ್ಲೀನ್ ಅಥವಾ ಬೇಕಿದ್ರೆ ಬಾಯ್ಲ್ ಮಾಡಿ ಕೂಲ್ ಮಾಡಿದ ನೀರಲ್ಲಿ ಒಂದು ಸಲ ಕಣ್ಣನ್ನು ತೊಳ್ಕೊಂಡ್ರೆ ಸಾಕು.
ಹಾಂ
ಬೇರೆ ಉಜ್ಜಿಕೊಳ್ಳೋದಾಗ್ಲಿ ಅಥವಾ ನಾವೇ ಕಣ್ಣಿನಿಗೆ ಬಟ್ಟೆ ಹಾಕಿ ಅಥವಾ ಜಾನ್ಸನ್ ಬಟ್ಟೆ ಹಾಕಿ ತೆಗೆಯುವಂಥದ್ದು ಅಂಥದ್ದೆಲ್ಲ ಸರ್ಕಸ್ ಮಾಡಲಿಕ್ಕೆ ಹೋಗಬಾರ್ದು ಅಂತ ಹೇಳಿಕೊಂಡಿರುವಂಥದ್ದು ಇದು.
ಹಾಂ ಹಾಂ ಸ ಓಕೆ, ಖಂಡಿತ ಖಂಡಿತ ಖಂಡಿತ.
ಯಾಕಂತ ಹೇಳಿದರೆ ಅದರಲ್ಲಿ ಬೇರೆ ಸೂಕ್ಷ್ಮ, ನಾನೀಗ ಹೇಳಿದ ಹಾಗೆ ಫಿಸಿಕ್ಸ್ ಇನ್ವಾಲ್ವ್. ಯಾಕಂದ್ರೆ ಇದು ಮೂರು ಸ್ಟ್ರಕ್ಚರ್, ಕಾರ್ನಿಯಾ ಅಂತ ಏನು ಹೇಳ್ತೇವೆ, ಆ ನಮ್ಮ ಕಣ್ಣಿನ ಮುಂಭಾಗದಲ್ಲಿರುವಂಥ ಕಪ್ಪಿದ್ದು ಕಾಣುವಂಥದ್ದು ಕಾರ್ನಿಯಾ ಅಂತ ಹೇಳುವಂಥದ್ದು.
ಹೌದು. ಹಾಂ ಹಾಂ ಹಾಂ
ಸೊ ಅದರಲ್ಲಿ ನಮಗೆ ಕರೆಕ್ಟಾಗಿ ಟ್ರಾನ್ಸ್ಪರೆಂಟ್ ಆಗಿರಬೇಕು. ಈಗ ಟ್ರಾನ್ಸ್ಪರೆಂಟ್ ಆಗಿದ್ದರೆ ಮಾತ್ರ ನಮಗೆ ಹಿಂದಿನ ನಮಗೆ ನಾವು ಏನು ನೋಡ್ತೇವೆ ಕ್ಲಿಯರ್ ಆಗಿ ಕಾಣ್ತೇವೆ. ಈಗ ನಾವೇ ಉಜ್ಜಿಕೊಂಡ್ರೆ ಆ ಕಸ ಆ ಕಾರ್ನಿಯದ ಮೇಲೆ ಕುತ್ಕೊಂಡ್ರೆ ನಾವು ಉಜ್ಜುವಾಗ ಅದರ ಮೇಲೆ ಸ್ಕ್ರಾಚಸ್ ಆಗಲಿಕ್ಕೆ ಚಾನ್ಸಸ್ ಇರ್ತದೆ.
ಹ್ಞೂ ಹಾಂ ಓಕೆ.
ಒಂದ್ಸಲ ಸ್ಕ್ರಾಚಸ್ ಆದರೆ ಅದರ ಮೇಲೆ ಮತ್ತೆ ಇನ್ಫೆಕ್ಷನ್ ಆಗೋದಾಗಲಿ ಮತ್ತೆ ಅದರ ಮೇಲೆ ಕಲೆ ಬರೋದಾಗಲಿ ಆಗ್ಬೋದು. ಅದಾದರೆ ಮತ್ತೆ ನಮಗೆ all all together different problem.
ಓ ಹೋ ಹೋ
So best ಏನಂತ ಹೇಳಿದರೆ ಒಂದ್ಸಲ ಕಣ್ಣಿಗೆ ಒಂದು ಸ್ವಲ್ಪ ಕ್ಲೀನ್ ನೀರಲ್ಲಿ ತೊಳ್ಕೊಂಡು ಮತ್ತೆ ಆದಷ್ಟು ಬೇಗ ಒಂದು ಸಲ doctor ಹತ್ರ ಬಂದು ತೋರಿಸಿದರೆ ಲೇಸು.
ಓಕೆ ಓಕೆ. ಅಂತ ಅಂಥ ಯಾವುದೇ ಪ್ರಾಬ್ಲಮ್ಗಳನ್ನು ಕ್ರಿಯೇಟ್ ಮಾಡದ ಹಾಗೆ ಎಚ್ಚರಿಕೆ, ಹೌದು, ಮಾಡ್ಕೊಂಡು ಒಳ್ಳೆಯದು.
ಅದು ಒಂದು ಎಚ್ಚರಿಕೆ, ಅದು ಬೆಸ್ಟ್, ಏನಾಗದ ಹಾಗೆ ನೋಡಿಕೊಳ್ಳೋದು ಬೆಟರ್.